ಉಚಿತ ಆಯುರ್ವೇದ ಆರೋಗ್ಯ ತಪಾಸಣಾ ಶಿಬಿರ ಹಲಗೂರು ಲಯನ್ಸ್ ಕ್ಲಬ್ ಆವರಣದಲ್ಲಿ ನಡೆಯಿತು. ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮೈಸೂರು ಆಸ್ಪತ್ರೆಯ ಡಾಕ್ಟರ್ ಮೈತ್ರಿ ಆರ್ಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯಕ್ಕಾಗಿ ನಿಮ್ಮ ಮನೆಯಲ್ಲಿ ಔಷಧಿಯನ್ನ ತಯಾರಿ ಮಾಡಿಕೊಳ್ಳಬಹುದು, ವೈದ್ಯರುಗಳಿಗೂ ಸಹಾಯವಾಗುತ್ತೆ. ನಾವು ಚಿಕಿತ್ಸೆ ನೀಡಿದ 2-3 ದಿನಗಳಲ್ಲಿ ನಿಮ್ಮ ಆರೋಗ್ಯ ಸುಧಾರಣೆಯಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವರಿಗೆ ಬೇಗ ಗುಣಮುಖವಾಗುತ್ತೆ, ಕೆಲವರಿಗೆ ಒಂದು ವಾರ ಅಥವಾ 15 ದಿನಗಳಾಗಬಹುದು. ಈ ದಿನದ ಹಲಗೂರು ಲಯನ್ಸ್ ಕ್ಲಬ್ ಕಾರ್ಯಕ್ರಮದಲ್ಲಿ 100ರಿಂದ 120ಕ್ಕೂ ಹೆಚ್ಚು ರೋಗಿಗಳಿಗೆ ತಪಾಸಣೆ ನಡೆಸಿದ್ದೇವೆ. ನಮ್ಮ ಆಸ್ಪತ್ರೆಯಿಂದ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಅಲ್ಲದೆ ಉಚಿತವಾಗಿ ಸರ್ಕಾರದಿಂದ ಬರುವ ಔಷಧಿಗಳನ್ನು ನೀಡ್ತೇವೆ. ಹಲಗೂರು ಲಯನ್ಸ್ ಉತ್ತಮ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ ಅಂತ ತಿಳಿಸಿದರು.
ತಡೆಯಬಹುದಾಗುತ್ತೆ. ಹಾಗಾಗಿ ಸ್ವಲ್ಪ ಆಯುರ್ವೇದ ಔಷಧಿಗಳು ತುಂಬ ಚೆನ್ನಾಗಿದೆ. ನೀವೇ ಮನೆಯಲ್ಲಿ ಎಷ್ಟೊಂದು ಔಷಧಿಗಳನ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಅದಕ್ಕೆ ಸಹಯೋಗ ಆಗುವ ರೀತಿಯಲ್ಲಿ ನಮ್ಗೆ ಎಷ್ಟು ಜಾಗ ಸಿಗುತ್ತೆ ಅಲ್ಲೆಲ್ಲ ಒಳ್ಳೊಳ್ಳೆ ಆಯುರ್ವೇದ ಔಷಧಿ ಗಿಡಗಳನ್ನ ಬೆಳೆಸ್ತಾ ಹೋದರೆ ನಾವು ವೈದ್ಯರುಗಳಿಗೂ ಸಹಾಯ ಆಗುತ್ತೆ, ನಿಮ್ಗಳಿಗೂ ಅದನ್ನು ಉಪಯೋಗ. ತುಂಬ ಔಷಧಿ ಗಿಡಗಳೇನಾದರೂ ಬೆಳೆದಿದೆ, ಆ ಥರ ಜಾಗ ಇದೆ ಅಂತಂದರೆ ಬೇಕಾದ್ರೆ ಅದನ್ನು ಒಂದ್ಸಲ ನಾವು ಅದ್ರ ಬಗ್ಗೆ, ಆ ಔಷಧಿ ಗಿಡಗಳ ಬಗ್ಗೆ ಮಾಹಿತಿನೂ ಕೊಡೋಕ್ಕೆ ನಾವು ತಯಾರಿದ್ದೇವೆ. ಅದನ್ನು ಹೇಳ್ಬೋದು ಅಂತಲೂ ನಾವು ಹೇಳ್ಕೊಡ್ಬೋದು. ಅಥವಾ ತುಂಬ ಜಾಸ್ತಿಯಾಗಿ ಬಳಸಿದ್ರೆ ನೀವು ವೈದ್ಯರಿಗೆ ಕೊಟ್ಟರೆ ನಾವು ಔಷಧಿಗಳನ್ನ ತಯಾರು ಮಾಡಲಿಕ್ಕೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಇವಾಗ ಹರ್ಬ್ಸು ಹೊರಗಡೆ ಸಿಗದೇ ಇರೋದೇ ಈಗ ಸ್ವಲ್ಪ ನಮಗೆ ತೊಂದರೆ ಆಗುವಂಥ ದಿನಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಅದೆಲ್ಲ ಆಗೋದು ಬೇಡ. ನಮ್ಮ ಕಡೆಯಿಂದ ನಾವು ಏನೇನು ಪ್ರಯತ್ನ ಮಾಡ್ಬೇಕು ನಾವುಗಳು ಮಾಡ್ತಾನೆ ಇರ್ತೀವಿ.
ನಂತರ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ನಂತರ ತಪಾಸಣಾ ಶಿಬಿರ ನಡೆಯಿತು. ಕಾರ್ಯಕ್ರಮದಲ್ಲಿ doctor Annapurna, doctor Shamshuddin, NK Kumar, DL Madegowda, K Shivaraju, Praveen, Srinivas, Krishna, Gurusiddu ಹಾಜರಿದ್ದರು.